ಗೌರಿಯಮ್ಮ ಹತ್ರ ಇತ್ತು ಅವಾಗ. ಇದು ಒಂದು ಒಂದು ಭಾವನೆ ಆಯಿತು ನನಗೆ. ಆನಂತರ ಮೂಗ್ತಿ ಇಡೋಕೆ ಹೋದ್ವಿ. ಇಡೋಕೆ ಹೋಗೋದು ನಮ್ಮ ಸಣ್ಣರನ್ನು ಕಳಿಸಿದೆ. ಅನೇಕ ಘಟನೆಗಳು, ಕಾರಡ್ಡ ಹಾಕೋದು, ಆ ಹೆಣ್ಣುಮಕ್ಕಳೆಲ್ಲ ಬರೋದು, ಗದ್ದಲ ಮಾಡೋದು, ಬ್ಯಾರಿಕೇಡ್ ಹಾಕೋದು. ನಾವು ಇದೇನು ಇದು ಎದ್ದಲ್ಲಿ ನಡೀತಲ್ಲ ಇದು ಅಂತೇಳಿ ಯೋಚನೆ ಮಾಡಿ ಅಲ್ಲಿ ಮತ್ತು ಅಲ್ಲಿ ನಮ್ಮ ಮಠ ಇದೆ. ನಮ್ಮ ಮಠಕ್ಕೆ ನಮಗೆ ಹೋಗಿ ಯಾರದೇನು ಕೇಳೋಕೈತಿ, ಅಲ್ಲಿಗೂ ಬಿಡಲಿಲ್ಲ. ನಾನು ಪೊಲೀಸ್ ಅವ್ರಿಗೆ ಹೇಳಿದೆ, ಯಾಕಪ್ಪ ತೊಂದರೆ ಮಾಡ್ತೀರ? ಆತ ಏನೋ ಹೇಳ್ದ. ಏರ ತ ಏರ ತಟ್ಟಿ ನಾನು ಎಸ್ ಪಿನ ಕೇಳಿದೆ, ನಮಗೇನು ಗೊತ್ತಿಲ್ಲ ಸ್ವಾಮಿ ಅಂತ. ಒಳಗೆ ಬಿಡಲಿಲ್ಲ. ಆಯಿತು ಅಂತೇಳಿ ಒಂದು ವಾಪಸ್ ಕರೆಸಿದ್ವಿ. ಇವತ್ತು ಅವನೇನಾಗಿದೆ ಅಂದರೆ ಬ್ರೈನ್ ಟ್ಯೂಮರ್ ಆಗಿ ಸಾಯಕ್ಕೆ ಹೋಗ್ತಾನೆ. ನಿನ್ನೆ ಮೊನ್ನೆ ನನ್ನ ಹತ್ರ ಬರೆದು ಅವ್ರ ಸಂಬಂಧಿಕರಲ್ಲ, ಏನೋ ತಪ್ಪಾಯಿತು ಬುದ್ಧಿ ಹಾಗೆ ಅಂತ. ನಮ್ಮದೇನು ತಪ್ಪಲ್ಪ, ಡಾಕ್ಟ್ರಿಗೆ ತೋರಿಸ್ರಿ, ಅವನು ಸಾವನ್ನು ನಾವು ಬಯಸಲ್ಲ, ಅವನು ಕೆಟ್ಟದನ್ನು ಬಯಸಲ್ಲ, ಆ ಪಾಪಕ್ಕೆ ಅವನು ಹೋಗ್ತಾನೆ. ಅದನ್ನು ಇನ್ಸ್ಪೆಕ್ಟ್ರ್ ಹೇಳಿದರು, ಸಬ್ ಇನ್ಸ್ಪೆಕ್ಟ್ರ್ ಹೇಳಿದರು. ಅವನು ಭದ್ರಾವತಿ ಹತ್ರದ ಊರು ಕಾಣುತ್ತೆ. ನಿನ್ನೆ ಅಲ್ಲಿ ಬರೋ ಬರೋದಾಕಿಲೂ ಅವರು ಅಳ್ತಾ ಕೂತಿದ್ರು. ಅದರಲ್ಲಿ ಅವರೆಲ್ಲ ಇದಾರಂತ ಅವನು ಇರಲಿ, ಒಳ್ಳೇದಾಗಲಿ ಪಾಪ, ಕೆಟ್ಟದು ಹೇಳಲ್ಲ. ಆನಂತರ ಏನಾಯಿತು, ನಾವು ಏನು ನೂರ ಎಪ್ಪತ್ತೈದು ವರ್ಷಗಳಿಂದ ಆ ಅಮ್ಮನವ್ರನ್ನ ತಂದು ಮೂಗ್ತಿಡ್ದು ಬಿಡ್ತಾ ಇದ್ವಿ, ಅದಕ್ಕೂ ಅವಕಾಶ ಕೊಡಲಿಲ್ಲ. ಪೊಲೀಸ್ ಎದುರಿಗೆ ನೂರಾರು ಜನ ಪೊಲೀಸ್ ಇದ್ದರೂ ಸಹಿತ ಅದಕ್ಕೆ ಅವಕಾಶ ಕೊಡಲಿಲ್ಲ. ಆಯಿತು, ಮತ್ತು ಬೇರೆ ನಮಗೂ ಪರಿಚಯ ಇತ್ತು, ಹೇಳಿ ಅಮ್ಮನವ್ರನ್ನ ಬಿಡಿಸ್ಬಿಡ್ರಪ್ಪ ತಂಗಿ ಬೇಡ ಅಂತೇಳಿ ಒಬ್ಬರು ಕಳ್ಳರು ತಗೊಂಡೋದಂಗೆ ಆ ಜನ ಕಣ್ಣೀರು ಹಾಕ್ಕೊಂಡು ಬಿಟ್ಟು ಬಂದರು ಹೋದ ವರ್ಷ. ಇವತ್ತೇನು ಯಾರೇ ಕ್ರಮ ತಗೊಂಡಿಲ್ಲ ಅವರು. ನೀವು ಪತ್ರಿಕೆಲ್ಲ ಬರೆದಿರ, ಪತ್ರಿಕೆ ಕಟಿಂಗ್ಸು ನಮ್ಮ ತಾವಿದ್ದಾವೆ, ಪೊಲೀಸ್ನವರು ಕಟಿಂಗ್ ಮಾಡಿದ್ದಾರೆ, ನಮ್ಮ ಹತ್ರ ಇದ್ದಾವೆ. ಆನಂತರ ಈ ಹೋದ ಸಲ ಬಂತು, ಅದನ್ನು ಹೇಳಿದೆ ಬೇಡ, ಊರಿನಲ್ಲಿ ಒಂದು ವಾತಾವರಣ ಸರಿಯಾಗಲಿ, ಒಂದು ಇದ್ದಲ್ಲಿ ಚಿಕ್ಕದಾಗಿ ಮಠದ ಹತ್ರ ಇಟ್ಕೊಂಬಿಡ್ರಿ ಅಂದ್ವಿ. ಸರ್ ಅಲ್ಲೇ ಇಟ್ಟರು, ಆಮೇಲೆ ಇಳಿಸಿದ್ರು, ಮಾಡಲಿಲ್ಲ. ಅಲ್ಲಿಗೆ ಸ್ಟೇ ತಂದರು, ನಮ್ಮ ಜಾಗಕ್ಕೆ ಸ್ಟೇ ತಂದರು. ಅದೇ ತಿದ್ದಿ ತಂದಿರೋದಲ್ಲ ಅಲ್ಲ ಅಲ್ಲ ತಂದರೆ ಅದು ಪೂಜೆ ಮಾಡೋಕ್ಕೆ ನಾವು ಹೋಗಲಿಲ್ಲ.
ಈಗ ತಂದಾರ.
ಈಗ ಈ ವರ್ಷ ಏನಾಯ್ತು, ಕೊನೆಗೆ ನಮಗೊಂದು ಸೂಚನೆ ಇತ್ತು, ಯಾಕೆ ಅಲ್ಲಿ ಏನು ಆಗಲಿಲ್ಲ ಅಮ್ಮನವ್ರದ್ದು ಯಾಕೆ ಆಗಲಿಲ್ಲ. ಆವಾಗ ನಮಗೆ ಇಲ್ಲ, ನಾನು ಅಪ್ಪನ ಹತ್ರ ಹೋಗ್ತೀನಿ, ಅಪ್ಪನ ಹತ್ರ ಹೋಗ್ತೀನಿ, ನಂದೇ ಆದರೂ ಮಾಡಿರಿ ಅಂತ. ಇದು ಮೂರ್ನಾಲ್ಕು ತಿಂಗಳಿಂದ ನಮಗೆ ಒತ್ತಡ ಇತ್ತು ದೇವಿದು. ಅದಕ್ಕೆ ಒಂದಿನ ಕೂತಿದ್ವಿ, ಎಲ್ಲ ಮಾಡಬೇಕು ಅಂತಾಯಿತು. ಇವನೇ ಬಂದ, ನನ್ನ ಜಾಗ ಕೊಡ್ತಾರಂತೆ ಬುದ್ಧಿ ತಗೊಳ್ಳೋಣ ಅಮ್ಮನವ್ರಿಗೆ ಅಂತ. ಅದು ಮತ್ತೊಬ್ಬನಿಗೆಲ್ಲ ಆಗೋಗಿತ್ತು. ಅವನು ಕರೆಸಿದ್ವಿ, ಅವನು ಶಿವನ ಕರೆಸಿದ್ವಿ, ಅವನು ಒಪ್ಕೊಂಡ. ಅವನೊಂದು ಕರಾರ ಮೇಲೆ ಒಪ್ಕೊಂಡ. ಏನು ಅಂದರೆ, ಈ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಲ್ಲಿ ಆ ಊರಿನಲ್ಲಿ ಸಿನಿಮಾ ಟಾಕೀಸಿ ಬೆಂಕಿ ಹಾಕಿದರು.
ಅವ್ನು ಟ್ಯಾಕಿಸ್ ಬೆಂಕಿ ಹಾಕಿದರು. ಅವಾಗ ಭಾಳಷ್ಟು ಜನ ಪೊಲೀಸ್ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದರು. ಅವ ರಾತ್ರಿ ಬಂದರು ಅಭಿಮಾನದಲ್ಲಿ ನಾನೇ ಸ್ಟೇಷನ್ ಹತ್ರ ಹೋಗಿ ಅಂಜನಪ್ಪ ಕರೆದು ರಾತ್ರಿ ಒಂದು ಗಂಟೆಗೆ ಬೇಲ್ ತಗೊಂಡು ಅವರನ್ನೆಲ್ಲ ಬಿಡಿಸಿ ಕರ್ಸ್ಕೊಂಬಂದ್ವಿ. ಬೆಳಗ್ಗೆ ಅವ್ರು ಬಂದು ನನಗೆ ಹೇಳ್ದ, ಅಜಯ ನಾನೇನು ಮಾಡಿದ್ದೆ, ಅವರು ಬೆಂಕಿ ಹಾಕ್ದಾಗ ಬಿಡಿಸಿದ್ರಲ್ಲ. ಅದಕ್ಕೆ ನಾನು ಅವ್ನಿಗೆ ಹೇಳಿದೆ, ಮುಂದೆ ಅದು ಕ್ಷೇತ್ರವಾಗುತ್ತೆ ಕಣೋ, ಬೆಂಕಿ ಹಾಕಿದ ಮನೆ ಹಾಳಾಗೋಗಲ್ಲ, ಮುಂದೆ ಕ್ಷೇತ್ರವಾಗುತ್ತೆ, ಸುಮ್ಮನೆ ಇರು. ಅವನು ಅದೇ ತಲೆ ಇಟ್ಕೊಂಡಿದ್ದ ಇಪ್ಪತ್ತೈದು ವರ್ಷದಿಂದ. ಅದಕ್ಕೆ ಆ ಜಾಗ ಕೊಟ್ಟ. ಅಲ್ಲಿ ಇವರು ಏನೋ ಮಾಡಿ ನಡೆಸಿದ್ದಾರೆ, ಮೂರು ಈಗ ನಡೆಸ್ತಾ ಇದ್ದೀವಿ. ಈಗ ಅಲ್ಲಿ ನನಗೆ ಅಮೇರಿಕೆಯಿಂದ ಫೋನ್ ಮಾಡಿದರು, ರಷ್ಯಾದಿಂದ ಮಾದೇವಪ್ಪ ಅಂತ ನಿಮ್ಮ ಪ್ರಜಾವಾಣಿ ಅಲ್ಲೇ ರಿಪೋರ್ಟ್ಸ್ ಮಕ್ಕಳು ಫೋನ್ ಮಾಡಿದರು, ಉತ್ತರ ಕರ್ನಾಟಕ, ಮಹಾರಾಷ್ಟ್ರ ಇಟ್ಟಿದ್ದೀರಂತೆ, ಎಲ್ಲಿ ಇಟ್ಟಿದ್ದೀರಾ, ಹೋಗೋಕ್ಕಾಗಲ್ಲ, ಪ್ರಚಾರ ಇಲ್ಲ, ಹೋಗಬೇಡ ಅಂತ ಹೇಳ್ತಾರಂತೆ, ನಮಗೆ ಮೂಲ ಎಲ್ಲಿ ಅಂತ ಭಾಳ ಫೋನ್. ನಾನು ಫೋನ್ ಮಾತಾಡಲಿಲ್ಲ, ಆ ಬುದ್ಧಿಸ್ತು ನಾನು ಮಾಡಲ್ಲ, ಯಾರಿಗೂ ಮಾಡಲಿಲ್ಲ. ನನಗೆ ನಿನ್ನೆ ಒತ್ತಡಗಳು ಭಾಳ ಬಂತು ಭಕ್ತಾದಿಗಳಿಂದ, ಅದೆಲ್ಲಿ ಇರೋದಾದ್ರು ಪ್ರಚಾರ ಮಾಡಿಸ್ರಿ, ನಾವು ಅಲ್ಲಿ ಹೋಗ್ಬೇಕು ಮಾಡಬೇಕು, ಹೋಗಬೇಡ ಅಂತ ಹೇಳ್ತಾರಂತೆ. ಆ ಉದ್ದೇಶದಿಂದ ರಾತ್ರಿ ಯೋಚನೆ ಮಾಡಿ ನಿಮಗೆಲ್ಲ ಕರೆಸಿ ಆ ಒಂದು ಯೋಚನೆ ತಿಳಿಸಬೇಕು ಅಂತ ಕರೆಸಿದ್ವಿ. ಇದು ಹಣ ಮಾಡೋಕ್ಕಾಗಿ ಅಲ್ಲ, ಪ್ರಚಾರ ಮಾಡೋಕ್ಕಾಗಲ್ಲ, ಮತ್ತೊಬ್ಬರ ಮೇಲೆ ಯಾವುದೇ ದ್ವೇಷಾಚರಣೆಗೆ ಇದಲ್ಲ. ನೂರ ಎಪ್ಪತ್ತೈದು ವರ್ಷಗಳಿಂದ ಒಂದು ಮಠ, ಅಡವಿ ಕಾಡಿನ ಮಠ, ಒಬ್ಬ ಗುರುಗಳು ತಪಸ್ಸು ಮಾಡಿ ಎರಡು ಕೋಟಿ ಜಪವನ್ನು ಮಾಡಿ ಆ ಒಂದು ಭುಕ್ತಿಯನ್ನು ಮಾಡಿಕೊಟ್ಟಿದ್ರಲ್ಲ, ಅದಕ್ಕೆ ಅಪಮಾನ ಆಯಿತು. ಆದರೂ ಪರವಾಗಿಲ್ಲ, ಆ ಫಲ ಊಟ ಮಾಡ್ತಾರೆ. ಅದಕ್ಕೆ ನಿಮ್ಮಗಳ ಮುಖಾಂತರ ನಾನು ಏನು ಹೇಳಿ ಇಷ್ಟಪಡ್ತೀನಿ ಅಂದರೆ, ಅಲ್ಲೇನು ಒಂದು ಪಕ್ಕದ ರಸ್ತೆಯೇ ಇದೆ, ಜನ ಹೋಗ್ಲಿಕ್ಕೆ ಬಿಡ್ತಾ ಇಲ್ವಂತೆ. ಆಮೇಲೆ ಕೆಲವರು ಹೇಳ್ತಾರೆ ಪೊಲೀಸ್ತಾರೆ ಹೋಗ್ಬೇಡ ಅಂತ ಹೇಳ್ತಾರೆ ಅಂತ. ನಾನು ಸಬ್ ಇನ್ಸ್ಪೆಕ್ಟ್ರು ನಿನ್ನೆ ಮಾತಾಡಿದೆ, ಇಲ್ಲ ಸ್ಟಾಪ್ ಚೇಂಜ್ ಮಾಡಿದ್ದೀನಿ ಅಂತಂದರು. ಅದೊಂದು. ಆಮೇಲೆ ಅಲ್ಲೇನು ಆ ಮಹತ್ವ ಇದೆ, ಆ ಹೊಸ ಸ್ಥಳ ಇದೆಯಲ್ಲ, ಅದಕ್ಕೆ ನೀವು ನಿಮ್ಮ ಕೈಲಿ ಎಷ್ಟು ಸಾಧ್ಯ ಅಷ್ಟು ಸಹಾಯ ಮಾಡಿ. ಒಂದು ನೂರ ಎಪ್ಪತ್ತೈದು ವರ್ಷ ಬಂದ ಪರಂಪರೆ ನಮ್ಮ ಹಿಂದೂ ಧರ್ಮದಲ್ಲಿ ಯೂಸೇಜ್, ಟ್ರೆಡಿಷನ್, ಕಸ್ಟಮ್ ಅಂತ, ರೂಢಿ, ಪದ್ಧತಿ, ಸಂಪ್ರದಾಯ, ಇದು ಎಲ್ಲ ಸಮಾಜದಲ್ಲಿಯೂ ಇದೆ, ನಮ್ಮ ಸಮಾಜದಲ್ಲಿಯೂ ಇದೆ. ಅದಕ್ಕೆ ಭಂಗ ಆಗ್ತಾ ಇದೆ, ಅದಕ್ಕೊಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಒಂದು ದೃಷ್ಟಿ. ಇನ್ನೊಂದು ಪದ್ಧತಿ ಇದೆ, ಒಂಬತ್ತನೇ ದಿನ ಗದ್ದಿಗೆ ಎತ್ಸೋದು, ತೊಟ್ಲ ಮಾಡೋದು, ಹತ್ತನೇ ದಿನ ದೇರಿ ಬಿಡೋದು ಅಂತ, ಅದಕ್ಕೂ ಏನೋ ಭಂಗ ಮಾಡ್ತಾ ಇದ್ದಾರಂತೆ. ಇದೊಂದು ವಿಶೇಷವಾಗಿ ಇಂಗ್ಲೀಷ್ನಲ್ಲಿ ಒಂದು ಗಾದೆ ಇದೆ, when many speaks truth will silent ಅಂತ. ದುಡ್ಡು ಮಾತಾಡಿದರೆ ಸತ್ಯ ಸಾ ಸುಮ್ಮನಾಗುತ್ತೆ ಅಂತ. ಸುಮ್ಮನಾಗಲ್ಲ, ಸತ್ತು ಹೋಗ್ತಾ ಇದೆ ಈಗ. ಆ ದೃಷ್ಟಿಯಿಂದ ಎಲ್ಲ ನಮ್ಮವರೇ ಇದ್ದೀರಾ, ಯಾರ ಮೇಲೆ ದ್ವೇಷ ಇಲ್ಲ, ಅಸೂಯೆ ಇಲ್ಲ, ನಮ್ಮ ಯಾರಿಗೂ ನಾವು ಕಳಂಕ ಹೊರಿಸಲ್ಲ. ಅದು ಭಗವಂತನಲ್ಲಿ ನಾವು ಹೇಳಿದ್ದೀವಿ. ಒಂದು ಪ್ರಯೋಜನ ಹೇಳಿದಲ್ಲ, ಆ ಅಧಿಕಾರಿಗೆ ಒಳ್ಳೆಯದಾಗಲಿ, ಕಾನೂನುಬದ್ಧವಾಗಿ ಅದನ್ನು ಕೊಡಬೇಕು ಯೋಚನೆ ಏನಿಲ್ಲ ನಮಗೆ, ಅದು ಯೋಚನೆ ಮಾಡಿಲ್ಲ. ಜನ ನಮ್ಮದೇನು ಪೂಜೆ ಮಾಡೋಕೆ ನಮಗೇನು ನೂರು ಗಣಪತಿ ಇಡ್ತಾರಪ್ಪ, ಜನ ಹೋಗ್ತಾರೆ ಮಾಡ್ತಾರೆ. ನಮ್ಮ ಉದ್ದೇಶ ಏನು ಅಂದರೆ, ನೂರಾರು ವರ್ಷಗಳಿಂದ ನಡೆದು ಬಂದಂಥ ಒಂದು ಸಂಪ್ರದಾಯಕ್ಕೆ ಭಂಗ ಆಯಿತು ಮೂರು ವರ್ಷ. ಆದರೆ ಈ ವರ್ಷ ಪ್ರಾರಂಭ ಮಾಡಿದ್ದೀವಿ ಭಕ್ತರಿದ್ರಿಂದ, ಅದಕ್ಕೆ ನೋವಾಗಬಾರದು. ನೀವು ಪತ್ರಕರ್ತರು ಸತ್ಯವನ್ನು ಪ್ರತಿನಿಧಿ ಮಾಡ್ತಕ್ಕಂಥವರು, ನೋಡಿ ಅದಕ್ಕೊಂದು ವ್ಯವಸ್ಥೆ ಮಾಡಿಕೊಡ್ರಿ. ಅಲ್ಲಿ ಬೋರ್ಡ್ ಹಾಕೋಕ್ಕೂ ಬಿಟ್ಟಿಲ್ಲ, ಮೂಲ ಗೌರವ ಜಾಗ ಅಲ್ಲಿ ಜಾಗ ಬೋಗಲ್ಲೇ ಹಾಕಿಸ್ತಾ ಇಲ್ಲ. ಈ ಬಂದು ಜನವೆಲ್ಲ ನನಗೆ ನಿನ್ನೆ ಅದನ್ನು ಹೇಳ್ತಾ ಇದ್ರು, ಎಲ್ಲೇ ಹೋಗ್ಬೇಕು ಸ್ವಾಮೀಜಿ, ಅತ್ತಗೆಲ್ಲ ಕಳಿಸ್ಬಿಟ್ರು ನಮಗೆ. ನಿನ್ನೆ ಬೆಳಗಾಮು, ಕೋಲಾರ ಎಲ್ಲ ಕಡೆಯಿಂದ ಮಠದ ಭಕ್ತಾದಿಗಳು ವಿದೇಶದಿಂದಲೂ ಸಹಿತ ನನಗೆ ಕೇಳ್ತಾ ಇದ್ದಾರೆ, ಮಹಾರಾಷ್ಟ್ರದಿಂದ. ಆ ನನಗೆ ನಾನು ಹೇಳ್ಬಾರ್ದು ಅಂತಲೇ ಇದ್ದೆ ನಾನು. ಅದು ಒತ್ತಡ ಜಾಸ್ತಿ ಆಗಲಿಕ್ಕಾಗಿ ನಿಮ್ಮಗಳು ಕರೆಸಿ ಈ ಭಕ್ತರಿಗೆ ಹೇಳಿ ಹೇಳ್ತಿರೋದು ನಾನು ಅಷ್ಟೇ.
ಅಂದರೆ ಮಠದಿಂದ ಮೂಗುತಿ ಹಾಕಿ ಗೌರಮ್ಮನ ಕೂರಿಸಿದ್ರಿ
ಅಲ್ಲಿ ಎ- ಎರಡು ಗೌರಮ್ಮ ಇಡಕ್ಕೆ ಕಾರಣ ಏನು ಅಂತ?
ಮುಕ್ತಿ ಮೊದಲಿಂದ ಬರ್ ನಮ್ಮ ಕಾಲದಲ್ಲಿ ನಡೆದಿರೋದಲ್ಲ ಅದು, ನೂರ ಎಪ್ಪತ್ತೈದು ವರ್ಷಗಳಿಂದಲೂ ಬಂದಿರೋದು.
ಮೂಲದ
ಡಿ ಸಿ ಎಸ್ ಪಿ ಗಮನಕ್ಕೆ ತಂದಿರ ಸ್ವಾಮೀಜಿ?
ಏನು ಗಮನಕ್ಕೆ ತರಕ್ಕೆ ಹೋಗ್ಬೇಕ್ರಿ ಅವ್ರಿಗೆ? ಹೋದ್ಸರಿ ಪೊಲೀಸ್ನರಿದ್ರಾಗಲೇ ಅಡ್ಡ ಹಾಕ್ದಾಗ ಏನೂ ಮಾಡಲಿಲ್ಲ ಅವರು, ಸುಮ್ಮನಾದ್ವಿ ನಾವು ಅತ್ಲಾಗೆ.
ಅಲ್ಲ, ಇನ್ನೊಂದು ಗೌರಮ್ಮನ ಕೂರ್ಸ್ಲಿಕ್ಕೆ ಏನ್ ಕಾರಣ?
ಹೊರಮನ
ಇನ್ನೊಂದು ಗೌರಮ್ಮನ ಕೂರ್ಸ್ಲಿಕ್ಕೆ ಏನ್ ಕಾರಣ?
ಅವರು ಅವ್ರ ಇಚ್ಛೆ ಅದು, ಅದನ್ನು ಬೇಡ ಅಂತ ಹೇಳೋಕ್ಕಾಗಲ್ಲ.
ದೇವಸ್ಥಾನದಲ್ಲಿ ಒಂದು ಇಟ್ಟಿದ್ದಾರೆ.
ಈಗ
ದೇವ್ರ ಮಂದಿರದಲ್ಲಿ ಇಟ್ಕೊಂಡಿದ್ರಲ್ಲಿ ಜನಕ್ಕೇನು ಇದೇ ಕೋಡಿ ಮಠದ್ದು
ಮೂಗುತಿ ಯಾವ್ದು ಹಾಕಿದೆ ಅದು ಕೋಡಿ ಮಠ.
ಈಗ ಸಂಪ್ರದಾಯ ಸಾಂಪ್ರದಾಯಿಕವಾಗಿ ಬಂದಿರತಕ್ಕಂಥದ್ದನ್ನ ನೀವು ಕೂರಿಸಿರೋದು.
ಮೂಗುತಿ.
ಅಂತ ಈಗ ಜನಕ್ಕೆ ಅದೇ ಅಭಿಪ್ರಾಯ ಇದೆ. ಬಂದು ನೂರು ವರ್ಷದ ಕುತ್ಕೊಂಡಿದ್ರೆ ಇದೇ ಅದರಲ್ಲಿ ಕುಂದಿರ್ಲಿ, ನಮ್ದೇನಿಲ್ಲ, ಅದಕ್ಕೇನಿಲ್ಲ.
ಬಟ್ ಅಲ್ಲಿಗೆ ಹೋಗಕ್ಕೆ ಜನಗಳು ಬಿಡ್ತಾ ಇಲ್ಲ.
ಆದ್ರೆ ನಾವು ಮಠದಿಂದ ಏನು ಕೊಡ್ತಾ ಇದ್ದೇವೆ ಮೂಗ್ತಿ ಗೌರಮ್ಮ, ಮಾಮೂಲು ಗೌರಮ್ಮ ಇದೆಯಲ್ಲ, ಅದಕ್ಕೆ ಪ್ರತ್ಯೇಕ ಜಾಗ ಮಾಡಿದ್ದೀವಿ, ಕೊಂಡ್ಕೊಂಡಿದ್ದೀವಿ. ಅದನ್ನು ಕೊಂಡು ಅಲ್ಲೊಂದು ಶೆಡ್ ಹಾಕಿ ಮಾಡಿದ್ದೀವಿ. ಮೂರು ವರ್ಷ ನಿಲ್ಲಿಸಿದ್ವಿ. ಅಲ್ಲಿಗೆ ಹೋಗಲಿಕ್ಕೆ ಸ್ವಲ್ಪ ತೊಂದರೆ ಆಗ್ತದೆ ಅಂಥೇಳಿ ಆ ಮನೆ ಪರಿಚಯ, ಮೂಗ್ತಿ ಪರಿಚಯ, ನಡೆದ ಘಟ ಸತ್ಯ ಘಟನೆಗಳು ಅಂತ ನಾನು ಹೇಳ್ತಾ ಇರೋದು ಅಷ್ಟೇ. ಅದ್ರ ಬಗ್ಗೆ ಇನ್ನೇನು ಏನಿಲ್ಲ. ಜನ ಎಲ್ಲಿ ಬೇಕಾದ್ರೂ ಅವ್ರು ಪೂಜೆ ಮಾಡೋ ಜನ ಎಲ್ಲಿಗಾದ್ರು ನಮಗೆ ಆಗ್ಬೇಕಾದ್ದೇನಿಲ್ಲ, ಅವ್ರ ಭಕ್ತಿ ಇರುತ್ತೆ, ಅಲ್ಲಿ ಹೋಗ್ತಾರೆ ಅವರು.
ಬದಿಯ ಬಾವಿ ಇದೆಯಲ್ಲ, ಅದೇ ಮೂಲ ಸ್ಥಾನ ಆಗುತ್ತೆ.
ಇರಿ ಗುರುಗಳೇ, ಗುರುಗಳೇ
ಆ ಮೂಲ ಗೌಡರು ಬಂದ ಒಂದು ಬಾವಿ ಇದೆ ಮೂಲ, ಇವತ್ತು ಅಲ್ಲೇ ನಡೆಯೋದೆಲ್ಲ, ಅಲ್ಲಿಂದಲೇ ಅಮ್ಮನವ್ರು ಹೊರಗೆ ಬರೋದು, ಮುಕ್ತಿ ಕೊಡೋದೆಲ್ಲ.
ಅದೇ ಮೂಲ.
ಸ್ವಾಮೀಜಿ, ಈಗ ನಿಮ್ಮ ಮಠದಿಂದ ಮುಕ್ತಿ ಕೊಟ್ಟಿದ್ರಲ್ಲ, ಆ ಮುಕ್ತಿನ ಈ ಗ್ರಾಮಸ್ಥರು ವಾಪಸ್ ಕೊಟ್ಟು ಕೊಟ್ರ?
ಗ್ರಾಮಕ್ಕೆ ಸಂಬಂಧವೇ ಇಲ್ಲ ಅದು.
ಅಲ್ಲ, ಅಲ್ಲಿ ಪೂಜೆ ಮಾಡ್ತಿರೋ ದೇವಸ್ಥಾನದ ಈಗ
ಹ್ಞೂ ಅವರು ಅದು ವಿಷಯ ನನಗೆ ಗೊತ್ತಿಲ್ಲ. ನಮ್ಮ ಕೊಡೋ ಮೂಗ್ತಿ ಗೌಡರ ಮಂತನದಲ್ಲಿರುತ್ತೆ. ಮುಂದೆ ಸರಿ ನಾವು ಅದು ತಂದು ಕೊಡ್ತಾರೆ, ಮತ್ತು ವಾಪಸ್ ತೆಕ್ಕೊಡ್ತೀವಿ ಅವರಿಗೆ, ಅಲ್ಲಿರುತ್ತೆ.
ಅದೇ.
ಈ ಹೊಸ್ದಾಗ್ ಕೂರ್ಸಿರೋ ಗ- ಗೌರಮ್ಮಂಗೆ ಈ ಮೂರ್ತಿ ಹಾಕಿದ್ರಿ ಈ ಸಲ.
ಒಂದೇ ಒಂಬತ್ತು ದಿವಸ ಅಷ್ಟೇ.
ಇಲ್ಲ, ಹೊಸ್ತ ಹೊಸ್ದಾಗಿ ಕೂರ್ಸಿರೋದೇ ಗೌರಮ್ಮಂಗೆ ಹಾಕಿರೋದ ಮೂರ್ತಿ ಅಂತ.
ಈ ಪ್ರತಿ ವರ್ಷ ಈಗ ಮೂರು ವರ್ಷದ ಹಿಂದೆ ಬಾವಿ ಮತ್ತೆ ಅದ್ರ ಮನೆ ಮುಂದೆ ಪ್ರತಿಷ್ಠಾಪನೆ ಮಾಡಿದ ಗೌರಮ್ಮ, ಅದೇ ಮನೆಯಿಂದಲೇ ಈ ವರ್ಷ ನಿಮ್ಮ ಮೂರ್ತಿ.
ಅಲ್ಲಿಂದಲೇ ಕೊಡ್ಬೇಕು ಯಾವಾಗಲೂ.
ಈ ಭಕ್ತಾದಿಗಳಿಗೆ ಬರಕ್ಕೆ ಬ- ಅವಕಾಶ ಕೊಡ್ತಾ ಇಲ್ಲ.
ಅಡಚಣೆ ಮಾಡ್ತಾರಲ್ಲ.
ಭಕ್ತಾದಿಗಳಿಗೆ ಅಡಚಣೆ ಆಗುವಂಥ ಸುದ್ದಿ ಕೇಳಿದ್ವಿ. ಮತ್ತೆ ಅಡಚಣೆಗಿಂತ ಹೆಚ್ಚಾಗಿ ಎಲ್ಲಿಟ್ಟಿದ್ದೀರಾ, ಎಲ್ಲಿ ಮಾಡ್ತಾ ಇದ್ದೀರಿ, ನಾವು ಹೋಗ್ಬೇಕು ಅಲ್ಲಿಗೆ, ಹೊಸ್ದಾಗಿ ಇಟ್ಟಿದ್ದು ನಮ್ಮ ಮಠದ ಇದೆಯಲ್ಲ, ಅದೊಂದು ವಿಚಾರ.
ಎಷ್ಟು ದೂರ ಸ್ವಾಮೀಜಿ ಈಗ ಆ ದೇವ ಆ ದೇವಸ್ಥಾನದಿಂದ ಎಷ್ಟು ದೂರ ನೀವು ನಿಮ್ಮ ಮಠದ ಗೌರಮ್ಮ?
ಒಂದು ಕಾಲು ಮೀಟರ್, ಕಾಲು ಕಿಲೋಮೀಟರ್ ಅಲ್ಲೇ ಒಂದೇ ಒಳಗೆ ರಸ್ತೆ ಪಕ್ಕದಲ್ಲಿ ಊರೊಳಗೆ ಅಷ್ಟೇ ಇರೋದು.
ನಿಮಗೂ ಅಡೆತಡೆ ಆಯ್ತಾ ಗುರುಗಳೇ? ಅಲ್ಲಿ ಹೋಗ್ಬೇಕಾ ನಿಮಗೂ ಗ್ರಾಮಸ್ಥರು ಅಡ್ಡಿ ಪಡಿಸಿದ್ರ?
ಈ ಸತಿ ಹೋಗಿದ್ಮೇಲೆ
ಈ ಸತಿ ಹೋಗಿ ಬಂದೆ. ಈ ಸತಿ ಇಲ್ಲ ಇಲ್ಲ, ಈ- ಈ ಸತಿ ಆ ಜಾಗ ಪೂಜೆಗೆ ಅಂದರು, ಹೋಗಿದ್ದೆ ನಾನು.
ಅಡ್ಡಿ ಪಡಿಸಿದ್ರ?
ಅವರೇ ಬಂದರು ಪೊಲೀಸ್ನರು ಇಲ್ಲಿಗೆ, ಅವರೇ ಬಂದರು, ಅಲ್ಲೂ ಕರ್ಕೊಂಡು ಹೋದರು. ಹೋಗಿ ಬಂದು ನಮಗೆ ಅದರ ಅವಶ್ಯಕತೆ ಇಲ್ಲ. ಇನ್ನು ಶಿಷ್ಯರು ಹೊಡೆದ್ರೆ ಹೊಡಿಸಾಡೋದಪ್ಪ, ಇನ್ನೇನು ಮಾಡೋದು? ಹೋದ್ವಿ, ಬಂದರು, ಕರ್ಕೊಂಡ್ಬಂದು ಬಿಟ್ಟು ಹೋದ್ರು. ಹಬ್ಬದ ದಿನ ಹೋಗ್ಬೇಕಾಯಿತು ನನಗೆ, ಸ್ವಲ್ಪ ಕಾಲು ನೋವಾಯಿತು. ಹೋದ ಸತಿ ನಮ್ಮ ಸಣ್ಣರಿಗೆ ಅಪಮಾನ ಮಾಡಿ ಕಳಿಸಿದ್ರು, ಹೆಂಗಸನ್ನೆಲ್ಲ ಬಿಟ್ಟು ಕಾರಿಗೆ ಕಲ್ಲು ಹೊಡಿಸಿದ್ರು ಅಂತ ಹೇಳಿದ್ರು. ಅದಕ್ಕೆ ನಾವಂದೇ ನೀನೇ ಹೋಗಿ ಕೊಟ್ಟು ಬರಪ್ಪ, ಈ ಸತಿ ಅನುಭವಿಸ್ಕೊಂಬ ಅಂದ್ವಿ. ಈ ಸತಿ ಹೋಗಿ ಗೌರವದಲ್ಲಿ ಮಾಡಿ ಕಳಿಸಿದ್ದಾರೆ. ಅದಕ್ಕೆ ದೊಡ್ಡ ಮಂಗ್ಳಿ ತಗದು ಅವತ್ತು ಹೋಗ್ತೀನಿ, ಬಿಡದತ್ತು ಹೋಗ್ತೀನಿ ನಾನು. ಅದರ ಬಗ್ಗೆ ನಮ್ಮದೇನಿಲ್ಲ.
ಯಾವತ್ತು ಬಿಡ್ತೀವಿ ಸ್ವಾಮಿ?
ಎಷ್ಟಪ್ಪ?
ಹದಿನೇಳು.
ಹದಿನೇಳು.
ಹದಿನೈದು ಹದಿನೈದು ದೊಡ್ಡ ಮಂಗಳಾರತಿ, ಹದಿನಾರಕ್ಕೆ ದುಗ್ಳೋತ್ಸವ.
ಸ್ವಾಮೀಜಿ, ಮೂಗುತಿ ಮಠದಲ್ಲೇ ಇರುತ್ತಾ?
ಮಠದಲ್ಲೇ ಇರುತ್ತೆ.